Good morning D X N. ಇವತ್ತಿನ ದಿವಸ ಅರವತ್ತ ಎರಡನೆಯ video. My name is Ananda Masali, Bagalkot, Karnataka state, nine two four two four nine four seven seven zero. This is my mobile number. ಇವತ್ತಿನ ದಿವಸ ನಾನು ಈ ಅಲ್ಕಲೈನ್ ಮತ್ತು ಅಸಿಡಿಕ್ ಅನ್ನುವ ವಿಷಯದ ಬಗ್ಗೆ ಈ ಮುಂಚೆ ಆಗಲೇ ನಾನು ಹೇಳಿದ್ದೆ. ಕೆಲವರು ಆ ವಿಡಿಯೋವನ್ನು ನೋಡಿದರೂ ನೋಡಿರಬಹುದು. ಈ ಅಸಿಡಿಕ್ಕು ಮತ್ತು ಅಲ್ಕಲೈನು ಅನ್ನೋದು ಏನದ ನೋಡ್ರಿ, ಅಂದ್ರೆ ಆಮ್ಲೀಯ ಮತ್ತು ಕ್ಷಾರೀಯ. ಈ ಆಮ್ಲೀಯ ಅನ್ನುವಂಥದ್ದು ನೋಡ್ರಿ, ನಾನು ಈ ಹಿಂದೆ ಹೇಳಿದ್ದೆ, ಯಾರ್ದು ಆಮ್ಲೀಯ ಬಾಡಿ ಇರ್ತದ, ಯಾರ್ದು ಅನ್ನೋಕ್ಕಿಂತ ಬಹುತೇಕ ಸುಮಾರು ಪ್ರತಿಶತ ಎಪ್ಪತ್ತರಿಂದ ತೊಂಬತ್ತರ ತನಕನೂ ನಮ್ದು ಎಲ್ಲರದು ಅಸಿಡಿಕ್ ಬಾಡಿನೇ ಐತಿ. ಏನ್ರಿ, ಅಸಿಡಿಕ್ ಬಾಡಿನೇ ಇರ್ತದ ಪ್ರತಿಶತ ಎಪ್ಪತ್ತರಿಂದ ತೊಂಬತ್ತರವರೆಗೆ. ಏನ್ರಿ, ಈ ಅಸಿಡಿಕ್ ಬಾಡಿ ಇತ್ತು ಅಂದ್ರೆ ಪಿ ಎಚ್ ಲೆವೆಲ್ ಕಮ್ಮಿ ಆಗಿಬಿಡ್ತದ ನಮ್ಮದು. ಏನ್ರಿ, ಅಸಿಡಿಕ್ ಬಾಡಿ ಇತ್ತು ಅಂದ್ರೆ ಎಲ್ಲ ಕಾಯಿಲೆಗಳು ಸುಲಭವಾಗಿ ಆ ದೇಹವನ್ನು ಪ್ರವೇಶ ಮಾಡ್ತಾವ ನೋಡ್ರಿ. ಯಾಕಂದ್ರೆ ಸಂಪೂರ್ಣ ಬಾಡಿ ಅಸಿಡಿಕ್ ಆದಾಗ ಯಾವ ಕೆಲಸಗಳು ಸುಸೂತ್ರ ನಡೆಯುವುದಿಲ್ಲ ಬಾಡಿ ಒಳಗೆ. ಊಟ ರುಚಿ ಅನ್ಸುವುದಿಲ್ಲ, ಮನೆಯೊಳಗೆ ಅಡಿಗೆ ಎಷ್ಟೇ ರುಚಿ ಮಾಡಿದ್ರು ರುಚಿ ಅನ್ಸುವುದಿಲ್ಲ. ಏನ್ರಿ, ಪ್ರತಿಯೊಂದು ಪ್ರತಿಯೊಂದಕ್ಕೂ ಸಮಸ್ಯೆ ಆಗಿಬಿಡ್ತದ. ಆದರೆ ಈ ಅಲ್ಕಲೈನ್ ಬಾಡಿಯನ್ನ ಸಾರಿ ಈ ಅಸಿಡಿಕ್ ಬಾಡಿಯನ್ನ ಅಲ್ಕಲೈನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ನಾವು ಅಲ್ಕಲೈನ್ ಯುಕ್ತ ಪದಾರ್ಥಗಳನ್ನು ಸೇವನೆ ಮಾಡ್ಬೇಕಾಗ್ತದೆ. ಅಲ್ಕಲೈನ್ ಅಂತಂದ್ರೆ ಕ್ಷಾರೀಯ, ಅಸಿಡಿಕ್ ಅಂದ್ರೆ ಆಮ್ಲೀಯ. ಈಗ ನೋಡ್ರಿ, ಕೆಲವರು ಈ ಕ್ರಿಕೆಟ್ ಪ್ಲೇಯರ್ ಕೊಹ್ಲಿ ಅವರೆಲ್ಲ, ನಮ್ಮ ಕ್ರಿಕೆಟ್ ಪ್ಲೇಯರ್ ಕೊಹ್ಲಿ ಅವರು ಅದಾರಲ್ಲ, ಇವರೆಲ್ಲ ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸು, ಫಿಲ್ಮ್ ಸ್ಟಾರ್ಗಳು, ದೊಡ್ಡ ದೊಡ್ಡ ಫಿಲ್ಮ್ ಸ್ಟಾರ್ಗಳು ಮತ್ತು ಈ ಆರೋಗ್ಯದ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ಹೊಂದಿರತಕ್ಕಂಥವ್ರು ಈ ಅಲ್ಕಲೈನ್ ವಾಟರ್ ಅಂತ ಕುಡಿತಾರೆ. ಅಲ್ಕಲೈನ್ ವಾಟರ್, ಈ ಅಲ್ಕಲೈನ್ ವಾಟರ್ ಏನದ ನೋಡ್ರಿ, ಅಗದಿ ಕಡಿಮೆ ಅಂದ್ರೆ ಒಂದು ಐವತ್ತರಿಂದ ಅರವತ್ತು ರೂಪಾಯಿಗೆ ಒಂದು ಲೀಟರ್ ಅದ. ಆಮೇಲೆ ನಮ್ಮ ಕೊಹ್ಲಿಯವರು ಕುಡಿಯುವಂಥದ್ದು ಏನದಲ್ಲ, ಅದು black al alkaline water, black alkaline water. ಆ ನೀರು ಕಪ್ಪಿರ್ತದ, ಅದು ಅಲ್ಕಲೈನ್ ಇರ್ತದ. ಅಲ್ಕಲೈನ್ ಅಂದ್ರೆ ಕ್ಷಾರೀಯ. ಆ ನೀರನ್ನು ಕುಡಿತಾರೆ ನಮ್ಮ ಕೊಹ್ಲಿಯವರು. ಸರ್ವಸಾಧಾರಣ ಒಂದು ಲೀಟ್ರಿಗೆ ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ತನಕನೂ ಅದಾವು.
ಏನ್ರಿ, ಈಗ ಐವತ್ತು ರೂಪಾಯಿದಿಂದ ಹಿಡ್ಕೊಂಡು ಒಂದು ಮುನ್ನೂರು ರೂಪಾಯಿ ಲೀಟರ್ವರೆಗೂ ಅದಾವು. ಅದ್ರಾಗ ಅವ್ರು ಕುಡಿತಕ್ಕಂಥದ್ದು ಏನದಲ್ಲ, ಸುಮಾರು ಇನ್ನೂರಿಂದ ಮುನ್ನೂರು ರೂಪಾಯಿ ಕಿಮ್ಮತ್ತಿಂದ ಐತಿ ಒಂದು ಲೀಟ್ರಿಗೆ. ಅಷ್ಟು ಆರೋಗ್ಯದ ಬಗ್ಗೆ ಇತ್ತೀಚೆಗೆ ಜನ ಗಮನವನ್ನು ಕೊಡ್ತಾ ಇದ್ದಾರೆ. ಯಾಕಂತ ಕೇಳಿದ್ರೆ ನಮ್ಮ ದೇಹ ಐಟಮ್ ಹುಯಿ ಅಂತ ಬಹಳಷ್ಟು ತಿಂದ್ವಿ ಅಂದ್ರೆ, ಮೈದಾ ಹಿಟ್ಟು, ಸಕ್ರೆ, ಇವು ಏನು ಬಿಳಿ ಉಪ್ಪು, ಸರ್ರನೆ ಬಿಳಿ ಉಪ್ಪು ಅಂತೀವಲ್ರಿ, ಅಂಥ ಬಿಳಿ ಉಪ್ಪು, ಈ ಮೈದಾ ಹಿಟ್ಟು, ಇಂಥವೆಲ್ಲ ಪದಾರ್ಥಗಳನ್ನು ನಾವು ಆಮೇಲೆ ಈಗ ಎಣ್ಣೆ ನೋಡ್ರಿ, ಎಣ್ಣೆ ಡಬಲ್ ಫಿಲ್ಟ್ರು ತ್ರಿಬಲ್ ಫಿಲ್ಟರ್ ಅಂತ ಹೇಳ್ತಾರೆ. ದಯವಿಟ್ಟು ಎಣ್ಣೆ ತಿನ್ಬೇಕಾದ್ರೆ ಬಹಳ ವಿಚಾರ ಮಾಡಿ ತಿನ್ನಬೇಕು ಏನ್ರಿ. ಡಬಲ್ ಫಿಲ್ಟ್ರು ತ್ರಿಬಲ್ ಫಿಲ್ಟರ್ ಅಂತ ಹೇಳ್ತಾರ, ಅದ್ರೊಳಗೆ ಸಿಕ್ಕಾಪಟ್ಟಿ ಕೆಮಿಕಲ್ ಅಂಶ ಇರ್ತದ ನೋಡ್ರಿ, ಪೆಟ್ರೋಲಿಯಂ ಪದಾರ್ಥ ಇರ್ತದಂತೂ ಕೂಡ ಹೇಳ್ತಾರೆ, ಕೇಳಿನ ನಾನು ಏನ್ರಿ. ಅದಕ್ಕೆ ಅದ್ರಾಗ ಏನದ ಏನಿಲ್ಲ, ಅದು ಚಲೋ ಐತೋ ಇಲ್ಲೋ, ಅದು ಕ್ಷಾರೀಯ ಐತೋ ಇಲ್ಲೋ ಅನ್ನೋದನ್ನ ಅರ್ಥ ಮಾಡಿಕೊಂಡು ನಾವು ಸೇವನೆ ಮಾಡೋದು ಒಳ್ಳೇದು. ನಮಗೂ ಗೊತ್ತಿಲ್ಲದ ಮೊದಲೆಲ್ಲ ತಿಂದಿವ್ರು ನಾವು ಸಿಕ್ಕಾಪಟ್ಟೆ ಡಬಲ್ ಫಿಲ್ಟ್ರು ತ್ರಿಬಲ್ ಫಿಲ್ಟ್ರು, ಏ ಭಯಂಕರ ಚಲೋ ಅದ ನೋಡಿ, ಎಷ್ಟು ಸ್ವಚ್ಛ ಅದ, ಎಷ್ಟು ತಿಳಿಯದ, ಆ ನೀರಿದ್ದಂಗೆ ಐತೆ ಅಂತ ತಿಳ್ಕೊಂಡು ಅದನ್ನ ಚಲೋ ಅಂತ ಬಿಡ್ಕೊಂಡಿವಿ ನಾವು. ಆದ್ರೆ ನೋಡ್ರಿ, ಆರೋಗ್ಯ ಅನ್ನೋದು ಭಾಳ ಇಂಪಾರ್ಟೆಂಟ್. ಇವತ್ತಿನ ದಿವಸ ಪ್ರತಿ ಮನೆ ಒಳಗೂ ಕಾಯಿಲೆ ಇದ್ದವ್ರು ಸಿಗ್ತಾ ಇದ್ದಾರೆ. ಕಾಯಿಲೆ ಬರಲಿಕ್ಕೆ ಮುಖ್ಯ ಕಾರಣ ಈ ಸಾರಿ ಆಮ್ಲೀಯ ಆಮ್ಲೀಯ ದೇಹ ಏನ್ರಿ, ಅಸಿಡಿಕ್ ಬಾಡಿ ಎಲ್ಲ ಕಾಯಿಲೆಗಳಿಗೂ ಕಾರಣೀಭೂತ ಆಗಿಬಿಡ್ತದೆ. ಬಾಡಿ ವೇಟ್ ಹೆಚ್ಚಾಗ್ತದೆ, ಆಮೇಲೆ ಮೊಣಕಾಲು ನೋವು, ಬೆನ್ನು ನೋವು, ಬಹಳಷ್ಟು ಸಮಸ್ಯೆಗಳು ಬರ್ತಾವೆ. ಒಂದಲ್ಲ, ಎಲ್ಲ ಹುಡುಕಾಡ್ಕೊಂಡು ಬರ್ತಾವೆ. ಕಿಡ್ನಿ ಪ್ರಾಬ್ಲಮ್ಮು, ಒಬ್ಬೊಬ್ಬರಿಗೆ ಒಂದೊಂದು ರೀತಿ. ಯಾವ ಆರ್ಗನ್ ಅವ್ರದ್ದು ವೀಕ್ ಇರ್ತದ ಆ ಆರ್ಗನ್ ಫಸ್ಟ್ ಅದೇ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ನೋಡ್ರಿ, ಈಗ ಒಂದು ನಮ್ಮದು ಕಾರ್ ಗಾಡಿ ಇರ್ತದೆ, ಒಂದು ಕಾರ್ ತೊಗೊಂಡಿರ್ತೀವಿ ನಾವು, ಅದು ಸರಿಯಾಗಿ ನಡಿಬೇಕಿಲ್ರಿ, ಸರಿಯಾಗಿ ಒಳ್ಳೆ ಶಬ್ದ ಬರ್ಬೇಕು ಅದಕ್ಕೆ, ಅದರದೇ ಆದಂಥ ಒಂದು ಒರಿಜಿನಲ್ ಸೌಂಡ್ ಇರ್ತದಲ್ಲ, ಅಂಥ ಸೌಂಡ್ ಅದಕ್ಕೆ ಬರ್ತಾ ಇರ್ಬೇಕು. ಸೌಂಡ್ ಚೇಂಜ್ ಆದ್ರೆ ಕೆಲವು ಡ್ರೈವರ್ಗಳಿಗೆ ಗೊತ್ತಾಗುತ್ತೆ, ನಮ್ಮ ಗಾಡಿ ಸ್ವಲ್ಪ ರಿಪೇರಿಗೆ ಬಂದಾದ್ರಿ ಸರ ರಿಪೇರಿ ಮಾಡ್ಸೋಣ್ರಿ ಅಂತ. ಅಷ್ಟು ಸೂಕ್ಷ್ಮತೆ ಐತೆ. ನಮ್ಮ ದೇಹ ಕೂಡ ಹಾಗೆ, ಸರಿಯಾಗಿ ನಿದ್ರೆ ಬರುವುದಿಲ್ಲ, ಊಟ ರುಚಿ ಅನ್ಸೋದಿಲ್ಲ, ಇಷ್ಟಿಷ್ಟಕ್ಕೆ ಸುಮ್ ಸುಮ್ಮನೆ ಗಂಡ ಹೆಂಡತಿ ಊಟದ ಸಲುವಾಗಿ ಅಡಿಗೆ ಸಲುವಾಗಿ ಜಗಳ ಮಾಡೋದು, ಎಲ್ಲದಕ್ಕೂ ಕಾರಣ ನಮ್ಮ ದೇಹ, ನಮ್ಮ ಆರೋಗ್ಯ. ನಮ್ಮ ಆರೋಗ್ಯ ಕ್ಷಾರೀಯ ಇತ್ತು ಅಂದ್ರೆ, ಅಲ್ಕಲೈನ್ ಇತ್ತು ಅಂದ್ರೆ ಭಾಳ ಆರಾಮಿರ್ತೀವಿ ನಾವು. ಅದಕ್ಕೋಸ್ಕರ ಕೆಲವ್ರು ಏನು ಮಾಡ್ತಾರ, ಇವರು ಫಿಲ್ಮ್ ಆ್ಯಕ್ಟರ್ಸು, ದೊಡ್ಡ ದೊಡ್ಡ ಫಿಲ್ಮ್ ಆ್ಯಕ್ಟರ್ಗಳು, ದೊಡ್ಡ ದೊಡ್ಡ ಕ್ರಿಕೆಟ್ ಪ್ಲೇಯರ್ಸು, ದೊಡ್ಡ ದೊಡ್ಡ ಆಟಗಾರರು ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಮತ್ತು ನಮ್ಮ ರಾಷ್ಟ್ರೀಯ ಮಟ್ಟದೊಳಗೆ ಅಲ್ಕಲೈನ್ ವಾಟರ್ ಅಂತ ಕುಡಿತಾರೆ.
ಹೇಳಿದ್ನಲ್ರಿ, ಆ ವಾಟರ್ ಯಾಕೆ ಕುಡಿತಾರಪ್ಪ ಅಂತ ಕೇಳಿದ್ರೆ ಬಾಡಿ ಅಲ್ಕಲೈನ್ ಆಗಲಿ. ನಮ್ಮ ಬಾಡಿ ನೋಡ್ರಿ ಅಲ್ಕಲೈನ್ ಆತಂದ್ರೆ, ಕ್ಷಾರೀಯ ಆಯ್ತಪ್ಪ ಅಂತಂದ್ರೆ ಭಾಳ ಆಕ್ಟಿವ್ ಆಗಿಬಿಡ್ತದೆ. ನಾವು ಊಟ ಮಾಡೋ ಊಟ ರುಚಿ ಅನಿಸ್ತದೆ. ಆಮೇಲೆ ನಾವು ಮಾ ಕೆಲಸ ಮಾಡ್ಲಿಕ್ಕೆ ಹುರುಪ್ ಬರ್ತದೆ. ನಮ್ಮ ದೇಹ ಆಕ್ಟಿವ್ ಆಗಿರ್ತದೆ. ಯಾವುದೇ ಕಾಯಿಲೆಗಳು ಬರುವುದಿಲ್ಲ. ಯಾವ ಕಾಯಿಲೆನೂ ಹತ್ರಕ್ಕೆ ಬರಂಗಿಲ್ಲ ನೋಡ್ರಿ. ಅಲ್ಕಲೈನ್ ಬಾಡಿ ಇತ್ತಪ್ಪ ಅಂದ್ರೆ ನಮ್ಮದು ಯಾವ ಕಾಯಿಲೆನೂ ಬರುವುದಿಲ್ಲ. ಅದಕ್ಕೆ ನಾನೇನು ಹೇಳ್ತೀನಿಪ್ಪ ಅಂತಂದ್ರೆ, ನಮಗೆ ಅಲ್ಕಲೈನ್ ವಾಟರ್ ಕುಡಿಯುವುದು ಕಾಸ್ಟ್ಲಿ ಅನಿಸ್ತಿತ್ತಪ್ಪ ಅಂದ್ರೆ, ಅಲ್ಕಲೈನ್ ವಾಟರ್ ನಮಗೆ ಸುಲಭವಾಗಿ ಸಿಗುದಿಲ್ಲಪ್ಪ ಅಂತ ಅನಿಸ್ತಂದ್ರೆ, ನಮ್ಮ ಈ ಫಿಲ್ಟರ್ ನೀರಂತ ಕುಡಿತೀವಲ್ರಿ, ಅದು ಬರೀ ಫಿಲ್ಟರ್ ಇರ್ತದ. ಅದ್ರಾಗ ಏನದ ಇವು ಮಿನರಲ್ಸ್ ಎಲ್ಲ ಇರುವುದಿಲ್ಲ, ಅವು ಹೋಗಿಬಿಟ್ಟಿರ್ತಾವ, ಮಿನರಲ್ಸ್ ಇರುವುದಿಲ್ಲ. ಇದು ನೋಡ್ರಿ, ಈಗಾಗಲೇ ಈಗ ತೋರ್ಸಿನ್ ನಾನು. ಹ್ಮ್ ಇದಕ್ಕೆ ಗ್ಯಾನೋಡೆರ್ಮಾ ಅಂತಾರ. ಇದು live Ganoderma, original live Ganoderma ಏನ್ರಿ. ಇದರ ಮೇಲಿನ ಭಾಗದಿಂದ ಆರ್ ಜಿ ತಯಾರು ಮಾಡ್ತಾರೆ, ಕೆಳಗಿನ ಭಾಗದಿಂದ ಜಿ ಎಲ್ ತಯಾರು ಮಾಡ್ತಾರೆ ಕ್ಯಾಪ್ಸುಲ್ಗಳನ್ನು. ಮತ್ತು ಇದನ್ನ ಏನಪ್ಪಾ ಅಂತಂದ್ರೆ ನಮ್ಮ ಟೀ ಪೌಡರ್ ಒಳಗೆ ಇದನ್ನ ಮಿಕ್ಸ್ ಮಾಡ್ತಾರೆ ನೋಡ್ರಿ. ನಮ್ದು ರಿಷಿ ಟೀ ಅಂತ ಬರ್ತದೆ, ತೋರಿಸಿವಿ ನಾವು ಸಾಕಷ್ಟು ಸಾರಿ. ಮಣ್ಮಣ್ಣರ ನಮ್ಮ ಲಕ್ಷ್ಮೀ ಮೇ ವಿಜಯಲಕ್ಷ್ಮಿ ಮೇಡಮ್ ಅವರು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ. ಆ ಆ ಟೀಯನ್ನು ನಾವು ಅಲ್ಕಲೈನ್ ಟೀ, ಅದು ಅಲ್ಕಲೈನ್ ಟೀ, ಅಲ್ಕಲೈನ್ ವಾಟರ್ ಮಾಡ್ಕೋಬೋದು ನೀವು ಅದರಿಂದ. ಫಾರ್ ಎಕ್ಸಾಂಪಲ್, ಒಂದು ಎರಡು ಲೀಟರ್ ನೀರು ನೀವು ಕಳ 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 ಕುದಿಸಿ ಗ್ಯಾಸ್ ಬಂದ್ ಮಾಡಿ ಅಥವಾ ಒಲೆ ಬಂದ್ ಮಾಡಿ, ಆಮೇಲೆ ಅದನ್ನು ಕೆಳಗಿಳಿಸಿ ಆ ಎರಡು ಲೀಟರ್ ನೀರಿಗೆ ನಮ್ಮದು ಟೀ ಇರ್ತದಲ್ರಿ, ನಮ್ಮದು ರಿಷಿ ಟೀ ಅಂತ ಹೇಳಿ, ಅದರೊಳಗೆ ನಮ್ಮ ಈ ಗ್ಯಾನೋಡರ್ಮ ಎಕ್ಸ್ಟ್ರಾಕ್ಟ್ ಮಿಕ್ಸ್ ಇರ್ತದ್ರಿ. ಇದ್ರೊಳಗೆ ನಾಲ್ಕುನೂರು ಔಷಧೀಯ ಗುಣಗಳದಾವು. ಹಿಂಗಾಗಿ ನಮ್ಮ ಆರೋಗ್ಯ ಸರಿ ಆಗ್ಲಿಕ್ಕೆ ಅದು ಹೆಲ್ಪ್ ಮಾಡ್ತದೆ. ಮತ್ತು ಅದು ಟೀ ಅಂದ್ರೆ ಅಂತಿಂಥ ಟೀ ಅಲ್ರಿ, ಅದು ಮಿಕ್ಸ್ ಇರ್ತಕ್ಕಂಥ ಟೀ ಅಲ್ಲ. ನಾವು ಮಾರ್ಕೆಟ್ನಾಗ ಏನು ತೊಗೊಂಬಂದು ಹಾಲು ಹಾಕಿ ಸಕ್ಕರೆ ಹಾಕಿ ಕುಡಿತೀವಲ್ಲ ಆ ಟೀ ಅಲ್ಲ. ಹಾಗೆ ನಾವು ಹಾಲು ಹಾಕಿ ಸಕ್ಕರೆ ಹಾಕಿ ಟೀ ಕುಡಿದ್ವಿ ಅಂದ್ರೆ again it will become acidic. ಮತ್ತೆ ಅದು ನಮ್ಮ ಬಾಡಿ ಆಮ್ಲೀಯ ಆಗಿಬಿಡ್ತದೆ ಅದನ್ನು ಕುಡಿಯೋದ್ರಿಂದ. ಅದಕ್ಕೆ ಆ ಟೀ ಕುಡಿಬಾರ್ದಂತ. ನಮ್ಮ ಟೀ ಏನಪ್ಪಾ ಅಂದ್ರೆ ಎರಡು ಲೀಟರ್ ನೀರು ಕಳ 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 ಕುದಿಸಿ ಐದು ಒಂದಿಷ್ಟು ಕಳ ಕಳ ಕುದ್ದ ಮೇಲೆ ಗ್ಯಾಸ್ ಅಥವಾ ಒಲೆಯನ್ನು ಬಂದ್ ಮಾಡಿ ಆರಿಸಿ ಅದನ್ನು ಕೆಳಗಿಳಿಸಿ ಅದಕ್ಕೆ ಒಂದು ಚಮಚ ನಮ್ಮ ಟೀ ಪೌಡರ್ ಹಾಕಿದ್ರೆ ಸಾಕು. ಒಂದು ಚಮಚ ಪೌಡರ್ ಹಾಕಿ ಒಂದು ಐದು ನಿಮಿಷ ಅದನ್ನು ಮುಚ್ಚಿಟ್ಟು ಆಮೇಲೆ ಅದನ್ನು ಸೋಸಿ ನಿಧಾನವಾಗಿ ಅವಾಗ ಒಂದು ಸ್ವಲ್ಪ, ಇವಾಗ ಒಂದು ಸ್ವಲ್ಪ, ಅವಾಗ ಒಂದು ಸ್ವಲ್ಪ, ಇವಾಗ ಒಂದು ಸ್ವಲ್ಪ, ಒಂದೊಂದು ಗ್ಲಾಸ್ ಅವಾಗಷ್ಟು ಇವಾಗಷ್ಟು ಆ್ಯಂಡ್ ಒಂದು ಎರಡು ಲೀಟರ್ ಮಧ್ಯಾಹ್ನ ಅನ್ನೋದ್ರಾಗ ಖಾಲಿ ಮಾಡಿಬಿಡ್ಬೇಕು. ಊಟದ ಟೈಮ್ ಅನ್ನೋದ್ರಾಗ ಎರಡು ಲೀಟರ್ ಖಾಲಿ ಮಾಡಿಬಿಡ್ಬೇಕು. ಮಧ್ಯದೊಳಗೆ ಒಂಚೂರು ನೀರು ಕುಡಿಬೋದು ಬೇಕಂದ್ರೆ. ನಿಮ್ಮ ಏನು ಈಗ ಫಿಲ್ಟರ್ ನೀರು ಕುಡಿತಿರ್ತಾರಲ್ಲ, ಅದನ್ನು ಕುಡಿಬೋದು ಮಧ್ಯದೊಳಗೆ ಅವಾಗ ಅವಾಗ. ಬಟ್ ಇದನ್ನೇ ಕುಡಿಬೇಕು. ಆಮೇಲೆ ಮಧ್ಯಾಹ್ನ ಸಾಯಂಕಾಲ ನಾಲ್ಕೈದು ಗಂಟೆ ಸುಮಾರ ಅಥವಾ ಆರು ಗಂಟೆ ಸುಮಾರ ಡ್ಯೂಟಿಗೆ ಹೋಗ್ತಿದ್ರೆ ಡ್ಯೂಟಿ ಮುಗಿಸ್ಕೊಂಡು ಬಂದ ನಂತರ ಮತ್ತೊಂದು ಲೀಟರ್ ತಯಾರು ಮಾಡ್ಕೋಬೇಕು ಇದನ್ನೇ. ಅವಾಗ ಅರ್ಧ ಚಮಚೆ ಅದಕ್ಕೆ ಪೌಡ್ರ್ ಹಾಕ್ಕೋಬೋದು, ಇಲ್ಲ ಒಂದು ಚಮಚೆ ಹಾಕ್ಕೋಬೋದು. ಸ್ವಲ್ಪ ಒಂದು ಚಮಚೆ ಹಾಕೊಳ್ಳೋದ್ರಿಂದ ಕುಡಿಲಿಕ್ಕೆ ಒಂದು ಸ್ವಲ್ಪ ಸ್ಟ್ರಾಂಗ್ ಅನಿಸ್ತದೆ. ಒಂದು ವೇಳೆ ನಿಮಗೆ ಯಾವ ಶುಗರ್ ವಗೇರೆ ಏನು ಇಲ್ಲಪ್ಪ ಅಂದ್ರೆ ಒಂಚೂರು ಸಾವಯವ ಬೆಲ್ಲ ಹಾಕ್ಕೋಬೋದು. ಆಮೇಲೆ ಒಂಚೂರು ಲಿಂಬೆಯನ್ನು ಹಿಂಡ್ಕೋಬೋದು ಟೇಸ್ಟಿಗೋಸ್ಕರ. ಅದು ಕುಡಿಲಿಕ್ಕೆ ನಿಮಗೊಂಚೂರು ರುಚಿ ಅನಿಸ್ತದೆ ಅಷ್ಟೇ ಏನ್ರಿ. ಆದರೆ ಸಕ್ಕರೆ ಹಾಕುವಂಗಿಲ್ಲ, ಹಾಲು ಹಾಕುವಂಗಿಲ್ಲ, ಯಾಕಂದ್ರೆ ಅದು ಅಸಿಡಿಕ್ ಆಗ್ತದೆ. ಸಕ್ರೆ, ಹಾಲು ಏನ್ರಿ ಏನೇ ಬಿಳಿ ವಸ್ತುಗಳು ಅದಾವಲ್ಲ, ಬಿಳಿ ಉಪ್ಪ, ಮೈದಾ ಹಿಟ್ಟು, ಇವು ಎಲ್ಲ ಇಷ್ಟು ಅಪಾಯಕಾರಿ ಅದ ನೋಡ್ರಿ. ಬಾಡಿಯನ್ನು ಸಂಪೂರ್ಣ ಅಸಿಡಿಕ್ ಮಾಡಿಬಿಡ್ತಾವೆ, ಆಮ್ಲೀಯ ಮಾಡಿಬಿಡ್ತಾವೆ, ಕಾಯಿಲೆಗಳು ಬರ್ಲಿಕ್ಕೆ ಭಾಳ ಅಂದ್ರೆ ಭಾಳ ಹತ್ತಿರ ಆಗಿಬಿಡ್ತಾವೆ. ಅದಕ್ಕೆ ದಯವಿಟ್ಟು ತಾವು ಈ ರೀತಿಯ ಅಲ್ಕಲೈನ್ ವಾಟರ್ ಸಿಗದೇ ಇದ್ರೆ, ಅದು ಬ್ಲ್ಯಾಕ್ ಅಲ್ಕಲೈ ಅಲ್ಕಲೈನ್ ವಾಟರ್ ಸಿಗ ಇರ್ತದೆ ಅಂತ ಹೇಳಿದ್ನಲ್ರಿ, ಸೇಮ್ ಹಂಗೆ ಇರ್ತದೆ. ಭಾಳ ಕಡಿಮೆ ರೇಟ್ನಾಗ ನಿಮಗೆ ರೆಡಿ ಆಗ್ತದೆ ಅದು. ನಿಮ್ಮದೇ ಎರಡು ಲೀಟರ್ ನೀರು, ಸಾಯಂಕಾಲ ಒಂದು ಲೀಟರ್ ನೀರು, ದಿವಸ ಒಂದು ಮೂರು ಲೀಟರ್ ನೀವು ಈ ಅಲ್ಕಲೈನ್ ವಾಟರ್ ಕುಡಿತಾ ಹೋದ್ರಿ ಅಂದ್ರೆ ಅಗದಿ ಅಗದಿ ನೋಡ್ರಿ ಮೂರು ತಿಂಗಳದಾಗ ನಿಮಗೆ ಏನು ಅನಿಸ್ತದೆ ನೀವೇ ಹೇಳ್ಬೋದು. ಭಾಳ ಖರ್ಚು ಬರೋದಿಲ್ಲ ಮತ್ತೆ ಇದಕ್ಕೆ, ಭಯಂಕರ cheap, very very cheap alkaline water ಆಗ್ತದೆ, ಅಲ್ಕಲೈನ್ ಬ್ಲ್ಯಾಕ್ ವಾಟರ್ ಆಗ್ತದೆ. ದಯವಿಟ್ಟು ಈ ಬಗ್ಗೆ ಕಾಳಜಿ ತಗೊಳ್ರಿ. ಆಮೇಲೆ ಮುಂದಿನ ವಿಡಿಯೋಗಳಲ್ಲಿ ನಾನು ಇನ್ನೂ ಭಾಳ ಮಹತ್ವದ ಆರೋಗ್ಯದ ವಿಚಾರಗಳನ್ನು ಮಾತಾಡ್ತಾ ಇದ್ದೀನಿ. ಅಲಕ್ಷ್ಯ ಮಾಡಬೇಡ್ರಿ, ಹ್ಯಾ ಹಂಗೆ ಹೇಳ್ತಾರೆ ಬಿಡೋರು ಅಂತ ಅನಬೇಡ್ರಿ ದಯವಿಟ್ಟು. ಆ ರೀತಿ ಹೇಳಿದ್ರೆ ನಿಮಗೇ ತೊಂದರೆ ಅದ ಮುಂದಿನ ದಿನಮಾನಗಳಲ್ಲಿ. ಆದಷ್ಟು ಬೇಗ ನೀವು ಜಾಗೃತರಾಗಬೇಕು. ನಾವು ಆರೋಗ್ಯ ಕ್ರಾಂತಿಯನ್ನು ಮಾಡ್ತಾ ಇದ್ದೀವಿ, ಹೆಲ್ತ್ ರೆವಲ್ಯೂಷನ್ ಮಾಡ್ತಾ ಇದ್ದೀವಿ. ದಯವಿಟ್ಟು.